ಎಲ್ಲಾ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸಪ್ತಸಾಗರದ ಆಚೆಯಲ್ಲೂ ಸಿನಿಮಾಗಳ ಯಶಸ್ಸಿನ ನಂತರ ನಟ ರಕ್ಷಿತ್ ಶೆಟ್ಟಿ ತೆರೆಯ ಮೇಲೆ ಕಾಣಿಸಿಕೊಳ್ಳದಿದ್ದರೂ ಅವರ ಮುಂದಿನ ಸಿನಿಮಾಗಳ ಬಗ್ಗೆ ದೊಡ್ಡ ಮಟ್ಟದ ಕುತೂಹಲ ಯಾವಾಗಲೂ ಇದ್ದೇ ಇದೆ. ಅಭಿಮಾನಿಗಳು ರಿಚರ್ಡ್ ಆಂಟೋನಿ ಸಿನಿಮಾ ಚಿತ್ರೀಕರಣಕ್ಕಾಗಿ ಕಾಯುತ್ತಿರುವಾಗಲೇ ಚಂದನವನದಲ್ಲಿ ಈಗ ಹೊಸದೊಂದು ಸುದ್ದಿಯೊಂದು ಹರಿದಾಡುತ್ತಿದೆ. ಅದು ರಕ್ಷಿತ್ ಶೆಟ್ಟಿ ಅಪರೂಪದ ವ್ಯಕ್ತಿಯೊಬ್ಬರ ಜೀವನ ಚರಿತ್ರೆಯ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಅನ್ನೋ ಕುತೂಹಲಕಾರಿ ಸುದ್ದಿ. ಅಂದಹಾಗೆ ರಕ್ಷಿತ್ ನಟಿಸೋ ಆ ಅಸಲಿ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು, ನೋಡೋಣ ಈ ವಿಶೇಷ ಸಿನಿಮಾ ವರದಿಯಲ್ಲಿ. ಇದು ಈ ಕ್ಷಣದ ಸಿನಿ ಮಸಾಲ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ತೃಪ್ತಿ ಬಸವರಾಜ್. ರಕ್ಷಿತ್ ಶೆಟ್ಟಿ ನಟ, ನಿರ್ದೇಶನ ರಕ್ಷಿತ್ ಶೆಟ್ಟಿ ಯಾವಾಗಲೂ ಅವಸರದಲ್ಲಿ ಸಿನಿಮಾ ಮಾಡೋದೇ ಇಲ್ಲ. ಸ್ವತಃ ತನ್ನನ್ನು ಸೋಮಾರಿ ಅಂತಾನೆ ಕರೆದುಕೊಳ್ಳುವ ರಕ್ಷಿತ್ ಸಿನಿಮಾ ವಿಚಾರಕ್ಕೆ ಬಂದರೂ ಪ್ರೇಕ್ಷಕರನ್ನು ತುಂಬಾ ಕಾಯಿಸುವುದು ಹೊಸದೇನಲ್ಲ. ಆದ್ರೆ ಇದೀಗ ರಕ್ಷಿತ್ ಶೆಟ್ಟಿ ಸರ್ಕಲ್ನಿಂದ ಹೊಸದೊಂದು ಸುದ್ದಿ ಬಂದಿದೆ. ಈ ಬಾರಿ ಬಂದಿದ್ದು ಅವರು ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯಲ್ಲಿ ಅಭಿನಯಿಸುತ್ತಿದ್ದಾರೆ ಅನ್ನೋ ಸುದ್ದಿ ಅದು. ಹೌದು, ರಕ್ಷಿತ್ ಶೆಟ್ಟಿ ಸ್ಪರ್ಶ್ ಮಸಾಲಾ ಬ್ರ್ಯಾಂಡ್ ನ ಸ್ಥಾಪಕ ಹಾಗೂ ಮಾಜಿ ಸೈನಿಕ ಶಿವಕುಮಾರಯ್ಯ ಅವರ ಜೀವನಗತೆಯ ಬಯೋಪಿಕ್ ನಲ್ಲಿ ರಕ್ಷಿತ್ ಶೆಟ್ಟಿ ನಟಿಸಲಿದ್ದಾರೆ ಅನ್ನೋ ಸುದ್ದಿ ಸಿನಿಪ್ರಿಯರನ್ನು ಚಕಿತಗೊಳಿಸಿದೆ. ಶಿವಕುಮಾರಯ್ಯ ಅವರ ಜೀವನ ಕತೆ ಅತ್ಯಂತ ಸ್ಫೂರ್ತಿದಾಯಕವಾಗಿದೆ. ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಹೋರಾಡಿದ ಅವರು ನಂತರ ನಾಗರಿಕ ಜೀವನಕ್ಕೆ ಮರಳಿ ಉದ್ಯಮಿಯಾಗಿ ಬೆಳೆದವರು. ಶೂನ್ಯದಿಂದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಉದ್ಯಮವನ್ನು ಕಟ್ಟಿದ ಅವರು ಸಾಹಸದ ಜರ್ನಿಯನ್ನು ತೆರೆಯ ಮೇಲೆ ತರಲು ತಯಾರಿ ನಡೀತಾ ಇದೆ. ಈ ಚಿತ್ರದಲ್ಲಿ ಸೈನಿಕನ ಶಿಸ್ತು, ಜೀವನದ ಏರಿಳಿತಗಳು ಮತ್ತು ಒಬ್ಬ ಉದ್ಯಮಿಯಾಗಿ ಅವರು ಕಂಡ ಯಶಸ್ಸನ್ನು ಭಾವನಾತ್ಮಕವಾಗಿ ಚಿತ್ರೀಕರಿಸಲು ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಮೂಲಗಳ ಪ್ರಕಾರ ಈ ಸಿನಿಮಾ ಎರಡು ಆಯಾಮಗಳಲ್ಲಿ ಮೂಡಿಬರಲಿದೆ. ಒಂದು ಭಾಗದಲ್ಲಿ ಮಿಲಿಟರಿ ಜೀವನ, ಕಠಿಣ ಪರಿಸ್ಥಿತಿಗಳನ್ನು ತೋರಿಸುತ್ತಾರೆ. ಇನ್ನೊಂದು ಭಾಗದಲ್ಲಿ ಯುದ್ಧ ಭೂಮಿಯಿಂದ ಬಂದ ವ್ಯಕ್ತಿಯೊಬ್ಬರು ಸಮಾಜದಲ್ಲಿ ತಮ್ಮದೇ ಆದ ಹೊಸ ಗುರುತನ್ನು ಹೇಗೆ ಕಂಡುಕೊಳ್ತಾರೆ ಎಂಬುದನ್ನು ವಿವರಿಸಲಾಗಿದೆ. ಪಾತ್ರಗಳನ್ನು ಆಳವಾಗಿ ಅರಿತು ನಟಿಸುವ ರಕ್ಷಿತ್ ಶೆಟ್ಟಿ ಅವರಿಗೆ ಈ ಪಾತ್ರವು ಬಹಳ ಸೂಕ್ತವಾಗಿ ಹೊಂದಿಕೆಯಾಗುತ್ತದೆ ಎಂಬುದು ಅಭಿಮಾನಿಗಳ ಆಶಯವಾಗಿದೆ. ಪ್ರಸ್ತುತ ರಕ್ಷಿತ್ ಶೆಟ್ಟಿ ಅವರು ರಿಚರ್ಡ್ ಆಂಟೋನಿ, ಪುಣ್ಯಕೋಟಿ ಹಾಗೂ ಮಿಡ್ವೇ ಟು ಮೋಕ್ಷ ಅಂತಹ ದೊಡ್ಡ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶಿವಕುಮಾರಯ್ಯ ಅವರ ಬಯೋಪಿಕ್ ಬಗ್ಗೆ ಇನ್ನು ಅಧಿಕೃತ ಪ್ರಕಟಣೆ ಹೊರಬೀಳಬೇಕಿದೆ. ನಿರ್ಮಾಣದ ಜವಾಬ್ದಾರಿಗಳ ಜೊತೆಗೆ ನಟನೆಯನ್ನು ಸಮತೋಲನ ಮಾಡುತ್ತಿರುವ ರಕ್ಷಿತ್ ಶೆಟ್ಟಿ ಶೀಘ್ರದಲ್ಲಿ ಕ್ಯಾಮೆರಾ ಮುಂದೆ ಬರಲು ಸಜ್ಜಾಗುತ್ತಿದ್ದಾರೆ. ಎಷ್ಟೇ ತಡವಾದರೂ ವಾಪಸ್ಸು ಬರುವಾಗ ಜೋರಾಗಿ ಸೌಂಡ್ ಮಾಡಿಕೊಂಡು ಬರ್ತಾರೆ ಅನ್ನೋದಕ್ಕೆ ಈ ಹಿಂದೆ ಚಿತ್ರಗಳೇ ಸಾಕ್ಷಿ. ಈ ಬಯೋಪಿಕ್ ಕೂಡ ರಕ್ಷಿತ್ ಶೆಟ್ಟಿ ಚಿತ್ರ ಜೀವನದ ಮತ್ತೊಂದು ಮೈಲಿಗಲ್ಲಾಗಲಿ ಅನ್ನೋದು ಅಭಿಮಾನಿಗಳ ಹಾರೈಕೆ. ಇದಾಗಿತ್ತು ಈ ಕ್ಷಣದ ಸಿನಿ ಮಸಾಲ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.